ಪ್ರೈಜ್ ಅಲಾರ್ಡ್ ಏಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮ ನಾನು ಸ್ವಾಗತಿಸ್ತಾ ಇದ್ದೇನೆ ಬನ್ನಿ ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ ಇದನ್ನು ಆನಂದ ಪಡೋಣ ಸಂತೋಷ ಪಡೋಣ ಸಂತೋಷ ಆನಂದದೊಡನೆ ನಾವು ತಂದೆಯ ದೇವನ ಆರಾಧಿಸುವ ಮೈಮೆ ಪಡಿಸುವ ಬನ್ನಿ ನಿಮ್ಮ ಕಷ್ಟ ಸಂಕಟ ದುಃಖ ನೋವು ಚಿಂತೆ ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ ಪಡಬೇಡ್ರಿ ನಾವು ಈ ಒಂದು ವೇಳೆಯಲ್ಲಿ ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು The Praise the Lord Let worship the Lord above all powers above all kings and kingdoms and wisdom because he deserves the one Ground. You took the fall and thought to be above all, above all power, above all king, above all nature all created things but all wisdom and all the ways of men you mm -hmm. ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೌಲನು ಕೊರಿಂತರಿಗೆ ಬರೆದ ಎರಡನೇ ಪತ್ರಿಕೆ ಐದನೇದ್ದೆಯ ಒಂದೇ ವಚನ ಈ ವಚನವನ್ನು ನಾವು ಓದುವ ಭೂಮಿಯ ಮೇಲಿರುವ ನಮ್ಮ ಮನೆಯು ಅಂದರೆ ನಮ್ಮ ದೇಹ ಎಂಬ ಗುಡಾರವು ಕಿತ್ತು ಹಾಕಲ್ಪಟ್ಟರು ದೇವರಿಂದ ಉಂಟಾದ ಒಂದು ಕಟ್ಟಡವು ಪರಲೋಕದಲ್ಲಿ ನಮಗುಟ್ಟೆಂದು ಬಲ್ಲೆವು ಅದು ಕೈಯಿಂದ ಕಟ್ಟಿದ ಮನೆಯಾಗಿರದೆ ನಿತ್ಯವಾಗಿರುವಂತದ್ದಾಗಿದೆ ಭೂಮಿಯ ಮೇಲೆ ಇರುವ ನಮ್ಮ ಮನೆ ನಮಗೆ ಮನೆ ಯಾಕೆ ಬೇಕು ವಾಸ ಮಾಡಲಿಕ್ಕೆ ಇಲ್ಲಿ ಅಪೋಸ್ತಲ್ ಪಾವು ಹೇಳ್ತಾನೆ ಭೂಮಿಯ ಮೇಲೆ ಇರುವ ನಮ್ಮ ಮನೆಯು ಅಂದರೆ ನಮ್ಮ ದೇಹ ಎಂಬ ಗೂಡವು ಪ್ರೀರಿ ದೇಹ ಎಂಬುವಂಥದ್ದು ಹೇಳ್ತದೆ ಅದು ನಿಮ್ಮ ಮನೆ ಭೂಲೋಕದಲ್ಲಿ ದೇವರು ನಿಮಗೆ ವಾಸ ಮಾಡಲಿಕ್ಕೆ ಕೊಟ್ಟಂಥ ಮನೆ ದೇವರ ಅದಾಮನನ್ನು ಸೃಷ್ಟಿ ಮಾಡುವಾಗ ಮೊದಲು ಒಂದು ಮಣ್ಣಿನಿಂದ ಒಂದು ಒಳ್ಳೆಯ ಗೊಂಬೆಯನ್ನು ಮಾಡಿದ ಅದರ ಒಳಗೆ ತನ್ನ ಶ್ವಾಸವನ್ನು ಊದಿದ ಮನುಷ್ಯನು ಬದುಕುವ ಪ್ರಾಣಿಯಾದನು ಅಂತ ವಾಕ್ಯ ಅದರರ್ಥ ಆ ಗೊಂಬೆಯ ಒಳಗಿದ್ದ ರಿಯಲ್ ಆಡಮ್ ಆದಾಮನು ಶರೀರ ಎಂಬುವಂಥದ್ದು ಅವನ ಮನೆ ಫಾರ್ ಎಕ್ಸಾಂಪಲ್ ನೀವು ಚಂದ್ರಲೋಕಕ್ಕೆ ಹೋಗ್ಬೇಕಂತ ಹೇಳಿದ್ರೆ ನೀವೇನು ಮಾಡ್ತೀರಿ ವಿಜ್ಞಾನಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರೊಂದು ಆ ಚಂದ್ರಲೋಕದಲ್ಲಿ ಸೆಟ್ ಆಗುವಂಥ ಅಲ್ಲಿಯ ವಾತಾವರಣಕ್ಕೆ ಅಲ್ಲಿಯ ತಾಪಮಾನಕ್ಕೆ ಆ ಒಂದು ಜಾಕೆಟನ್ನು ಅವರಿಗೆ ಪ್ರಿಪೇರ್ ಮಾಡುತ್ತಾರೆ ಆ ಜಾಕೆಟನ್ನು ಹಾಕಿ ಅವರು ಚಂದ್ರಲೋಕಕ್ಕೆ ಹೋದವರಿದ್ದಾರೆ ಬಟ್ ಏನಾದರೂ ಆ ಜಾಕೆಟಿಗೆ ಡ್ಯಾಮೇಜ್ ಆಯಿತು ಪ್ರಾಬ್ಲಮ್ ಆಯಿತು ಅಂತ ಹೇಳಿದರೆ ಅವನು ಅಲ್ಲಿ ನಿಲ್ಲಿಕೆ ಆಗುವುದಿಲ್ಲ ಓಕೆ ಅವನು ಸಾಯ್ತಾನೆ ಅಲ್ಲಿ ನಿಲ್ಲಿಕೆ ಆಗುವುದಿಲ್ಲ ಅಲ್ಲಿ ಚಂದ್ರಲೋಕದಲ್ಲಿ ಫಂಕ್ಷನ್ ಆಗಲಿಕ್ಕೆ ಅವನಿಗೆ ಒಂದು ಮನೆ ಅವನಿಗೆ ದೇಹ ಎಂಬ ಒಂದು ಕುಡಾರವನ್ನು ಪ್ರಿಪೇರ್ ಮಾಡಿ ಕಳಿಸುತ್ತಾರೆ ಸೂಟ್ ಅದೇ ರೀತಿ ದೇವರು ನಮಗೆ ಭೂಲೋಕದಲ್ಲಿ ಜೀವಿಸುವುದಕ್ಕೋಸ್ಕರ ಈ ಮನೆಯನ್ನು ಕೊಟ್ಟಿದ್ದಾನೆ ದೇಹ ಎಂಬ ಈ ಮನೆ ಪರಲೋಕದ ದೇಹಗಳು ಬೇರೆ ಭೂಮಿಯ ದೇಹಗಳು ಬೇರೆ ಪರಲೋಕದಲ್ಲಿ ಒಂದು ಕಟ್ಟಡ ಇದೆ ಪರಲೋಕದಲ್ಲಿ ಒಂದು ಮನೆ ಇದೆ ಈ ಮನೆ ಇಲ್ಲಿ ಮಾತಾಡುವಂಥದ್ದು ನಮ್ಮ ದೇಹ ಎಂಬ ಗೊಡಾರ ಪ್ರೈಸ್ ಗಾಡ್ ಈ ದೇಹ ಎಂಬುದು ನಾವಲ್ಲ ನಾವು ರಿಯಲಿ ಆತ್ಮಸ್ವರೂಪಿಗಳು ನಾವು ದೇವರಿಂದ ಹುಟ್ಟಿದವರು ಓಕೆ ದೇವರು ಆತ್ಮಸ್ವರೂಪಿಯಾಗಿದ್ದಾನೆ ನಾವು ಆತ್ಮಸ್ವರೂಪಿಗಳು ಆತ್ಮ ಅಂತ ಹೇಳಿದರೆ ಅನೇಕರ ಮೈಂಡಲ್ಲಿರ್ತದೆ ಗಾಳಿ ಬೆಂಕಿ ಅಂತಲೂ ದೇವರಿಗೆ ಕೈ ಇದೆ ದೇವರಿಗೆ ಕಾಲಿದೆ ದೇವರಿಗೆ ಕಣ್ಣಿದೆ ದೇವರಿಗೆ ಮೂಗಿದೆ ದೇವರಿಗೆ ಎಮೋಷನ್ ಇದೆ ಅದೇ ರೀತಿ ನಮ್ಮ ಆತ್ಮಿಕ ಮನುಷ್ಯನು ಅವನಿಗೆ ಕಣ್ಣಿದೆ ಕಿವಿ ಇದೆ ಮೂಗಿದೆ ಅವನ ಆತ್ಮಿಕವಾಗಿ ಅದನ್ನು ಕಮ್ಯುನಿಕೇಟ್ ಮಾಡುತ್ತಾನೆ ಬಟ್ ಇಲ್ಲಿ ಮುಂದೆ ಹೇಳ್ತದೆ ನಾವು ಈಗಿನ ದೇಹದಲ್ಲಿ ಇರುವವರಿಗೆ ನರಳುತ್ತೇವೆ ಪರಲೋಕದಿಂದ ದೊರಕುವ ನಮ್ಮ ನಿವಾಸವನ್ನು ನಾವು ದೇಹದ ಮೇಲೆ ಧರಿಸಿಕೊಳ್ಳಬೇಕೆಂದು ಅಪೇಕ್ಷಿಸುತ್ತೇವೆ ಎರಡನೇ ಕುರಿತ ಐದನೇ ದೇಹ ಎರಡನೇ ವಚನ ಇರ್ತದೆ ನಾವು ಈಗಿನ ದೇಹದಲ್ಲಿರುವವರೆಗೂ ನರಳುತ್ತೇವೆ ಪರಲೋಕದಿಂದ ದೊರಕುವ ನಮ್ಮ ನಿವಾಸವನ್ನು ನಾವು ದೇಹದ ಮೇಲೆ ಧರಿಸಿಕೊಳ್ಳಬೇಕೆಂದು ಅಪೇಕ್ಷಿಸುತ್ತೇವೆ ಮೂರನೇ ವಚನ ಆದರೆ ಆ ದಿನದಲ್ಲಿ ನಾವು ಇನ್ನೂ ದೇಹದಲ್ಲಿ ಇದ್ದರೆ ಆ ನಿವಾಸವನ್ನು ದೇಹದ ಮೇಲೆಯೇ ಧರಿಸಿಕೊಳ್ಳುವೆವು ಗೊತ್ತಾ ಕಡೆಯ ತುತ್ತೂರಿಯ ಶಬ್ದಕ್ಕೆ ಕಣ್ಣ ರೆಪ್ಪೆ ಬಡಿವರಷ್ಟರೊಳಗೆ ನಾವು ಮಾರ್ಪಾಡುವೆ ಅಂತ ವಾಕ್ಯ ಹೇಳ್ತದೆ ಓಕೆ ಇಲ್ಲಿ ಒಂದನೇ ಕುರಿತ ಒಂದನೇ ಕುರಿಯಂತ ಹದಿನೈದನೇ ಅಧ್ಯಾಯದಲ್ಲಿ ಐವತ್ತ ಎರಡನೇ ವಚನದಲ್ಲಿ ಓದಿ ನಮಗೆ ಸಿಗ್ತದೆ ಹದಿನೈದನೇ ಅಧ್ಯಾಯ ಒಂದನೇ ಕುರಿಯಂತ ಐವತ್ತೊಂದನೇ ವಚನ ಕೇಳಿರಿ ಇದುವರೆಗೆ ಗುಪ್ತವಾಗಿದ್ದ ಸಂಗತಿಯನ್ನು ನಿಮಗೆ ತಿಳಿಸ್ತೇನೆ ನಾವೆಲ್ಲರೂ ನಿದ್ರೆ ಹೋಗುವುದಿಲ್ಲ ಒಂದು ಟೆನ್ ನಾವೆಲ್ಲರೂ ಸಾಯುವುದಿಲ್ಲ ನಿದ್ರೆ ಹೋಗುದಿಲ್ಲ ನಾವೆಲ್ಲರೂ ಸಾಯುವುದಿಲ್ಲ ಎಲ್ಲರೂ ಅರಿಕೆ ಮಾಡುತ್ತಾರೆ ಎಲ್ಲರೂ ಸಾಯುವ ಹಾಗೆ ನಾವು ಸಾಯಬೇಕು ಅಂತ ನಾವೆಲ್ಲರೂ ಸಾಯುವುದಿಲ್ಲ ಅಂತ ದೇವರ ವಾಕ್ಯ ಹೇಳ್ತೀವಿ ವಿ ಆರ್ ಆಲ್ ನಾಟ್ ಡೈ ಓಕೆ ಯಾವಾಗಲೂ ನಾವು ಯಾಕೆ ಮರಣದ ಬಗ್ಗೆ ಮಾತಾಡಬೇಕು ಯಾಕೆ ನಾವು ಸಿಕ್ನೆಸ್ಗಳ ಬಗ್ಗೆ ಮಾತಾಡಬೇಕು ಬಟ್ ನಾವು ಸಭೆ ಇರುವಂಥದ್ದು ಇಲ್ಲಿ ಆತನ ರ್ಯಾಪ್ಚರ್ ಬಗ್ಗೆ ಮಾತಾಡಲಿಕ್ಕೆ ಕೇಳಿರಿ ಇದುವರೆಗೆ ಗುಪ್ತವಾಗಿದ್ದ ಸಂಗತಿಯನ್ನು ನಿಮಗೆ ತಿಳಿಸ್ತೇನೆ ನಾವೆಲ್ಲರೂ ನಿದ್ರೆ ಹೋಗುವುದಿಲ್ಲ ಅಂದರೆ ಸಾಯುವುದಿಲ್ಲ ಆದರೆ ಕಡೆಯ ತುತ್ತುರಿಯ ಧ್ವನಿ ಆಗುವಾಗ ನಾವೆಲ್ಲರೂ ಕೆಲವರಂತ ಅಂತ ಹೇಳುದಿಲ್ಲ ನಾವು ಎಲ್ಲರೂ ಒಂದೇ ಕ್ಷಣದಲ್ಲಿ ರೆಪ್ಪೆ ಬಡವರಷ್ಟರೊಳಗಾಗಿ ಮಾರ್ಪಡುವೆವು ಅಂದರೆ ಮಾರ್ಪಡುತ್ತೇವೆ ತುತ್ತೂರಿ ಊದಲಾಗಿ ಸತ್ತವರು ನಿರ್ಲಯರಾಗಿ ಎಬ್ಬಿಸಲ್ಪಡುವರು ನಾವು ಮಾರ್ಪಡುವೆವು ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಳ್ಳುವುದು ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಳ್ಳುವುದು ಅವಶ್ಯ ಐವತ್ತ ಮೂರನೇ ವಚನ ನಾನು ಪುನಃ ಓದ್ತೇನೆ ಲಯವಾಗುವ ಈ ದೇಹವು ನಿರ್ಲಯತ್ವವನ್ನು ಧರಿಸಿಕೊಳ್ಳುವುದು ಮರಣಾಧೀನವಾಗಿರುವ ಈ ದೇಹವು ಅಮರತ್ವವನ್ನು ಧರಿಸಿಕೊಳ್ಳುವುದು ಅದಕ್ಕೆ ಅಪೋಸ್ತಲ್ ಅವ್ನು ಹೇಳ್ತೇನೆ ಈ ದೇಹದಲ್ಲಿ ಇರುವ ತನಕ ನಾವು ನರಳುತ್ತೇವೆ ಈ ದೇಹವನ್ನು ಟೇಕ್ ಕೇರ್ ಮಾಡುವಂಥದ್ದು ಈ ದೇಹವನ್ನು ಜಾಗೃತಿಯಾಗಿ ಇಡುವಂಥದ್ದು ಆರೋಗ್ಯವಾಗಿ ಇಡುವಂಥದ್ದು ಪ್ರೇರೆ ಅದು ಪ್ರತಿಯೊಬ್ಬ ಬಾರ್ನಗೇನಾದ ಇಂಡಿವಿಜುವಲ್ ವ್ಯಕ್ತಿಯ ರೆಸ್ಪಾನ್ಸಿಬಿಲಿಟಿ ಬೈಬಳತಿ ಒಬ್ಬನು ಮಾತಿನಲ್ಲಿ ತಪ್ಪದಿದ್ದರೆ ಆತನು ಶಿಕ್ಷಿತನು ತನ್ನ ದೇಹವನ್ನೆಲ್ಲ ಸ್ವಾಧೀನ ಮಾಡಲು ಶಕ್ತನು ಓಕೆ ದೇಹವನ್ನು ಕೆಡಿಸುವುದು ಯಾವುದು ದೇಹವನ್ನು ಕೆಡಿಸುವುದು ಏನಂತ ಹೇಳಿದರೆ ನೀವು ದೇಹಕ್ಕೆ ತಪ್ಪಾದ ಪದಾರ್ಥಗಳನ್ನು ಕೊಟ್ಟದರಿಂದ ಕೆಲವೊಮ್ಮೆ ಶರಾಬು ಕುಡಿಯುವಂಥದ್ದು ಅಥವಾ ಸಿಗರೇಟ್ಗಳನ್ನು ಹಿಡಿಯುವಂಥದ್ದು ಜಾರದಗಳನ್ನು ತಿನ್ನುವಂಥದ್ದು ಪಾನ್ಪರಗಳನ್ನು ತಿನ್ನುವಂಥದ್ದು ದೇವರು ನಿಮಗೆ ಇಷ್ಟು ಒಳ್ಳೆಯ ಒಂದು ಮನೆಯನ್ನು ಈ ಲೋಕದಲ್ಲಿ ಜೀವಿಸಲಿಕ್ಕೆ ನಿಮಗೆ ಕೊಟ್ಟಿದ್ದಾನೆ ಈ ಮನೆಯನ್ನು ಪ್ರೇ ಚಂದ್ರಲೋಕಕ್ಕೆ ಹೋಗುವ ಮನೆ ಬೇಕಾದರೆ ಕೆಲವೊಂದು ಮಿಲಿಯನ್ಸ್ ಕೊಟ್ಟರೆ ನಿಮಗೆ ಸಿಗ್ಬೋದು ಬಟ್ ಈ ದೇಹ ಎಂಬ ಮನೆ ನಿಮಗೆ ದೇವರು ಪ್ರೈಸ್ಲೆಸ್ ಆಗಿ ಕೊಟ್ಟಿದ್ದಾನೆ ಯೇಸು ಕ್ರಿಸ್ತನ ಅದಕ್ಕೆ ಕ್ರಯ ಕೊಟ್ಟಿದ್ದಾನೆ ಈ ದೇಹ ಎಂಬುವಂಥದ್ದು ದೇವರ ಮಂದಿರ ಆರೋಗ್ಯವಾಗಿರಬೇಕು ಹೆಲ್ತಿಯಾಗಿರಬೇಕು ಎಂದು ದೇವರು ಬಯಸ್ತಾನೆ ಓಕೆ ಈ ದೇಹಕ್ಕೆ ನೀವು ತಪ್ಪಾದ ಪದಾರ್ಥಗಳನ್ನು ಕೊಡುವಂಥದ್ದಲ್ಲ ಅದು ಹೆಚ್ಚಿಗೆ ತಿನ್ನುವಂಥದ್ದು ನೀನು ಹೊಟ್ಟೆ ಬಾಕನಾದರೆ ಕಂಠಕ್ಕೆ ಕತ್ತಿ ಹಾಕುವಂಥೇಳಿದೆ ಹೊಟ್ಟೆ ಬಾಕನು ಕುಡುಕನು ಇಬ್ಬರು ದುರ್ಗತಿಗೆ ಹೋಗ್ತಾರೆ ಅವರು ಹಾಳು ಮಾಡ್ತಾರೆ ದ ಗ್ಲಾಟನ್ ಫುಡ್ ಅನ್ನು ಜಾಸ್ತಿಯಾಗಿ ತಿನ್ನುವಂಥದ್ದು ನಿಮ್ಮ ದೇಹವನ್ನು ಡ್ಯಾಮೇಜ್ ಮಾಡುತ್ತೇನೆ ಅಥವಾ ಜೇನು ಸಿಹಿ ಎಂದು ಅತಿಯಾಗಿ ತಿನ್ನಬೇಡ ಖಾರಿ ಬಿಟ್ಟಿ ಅಂತ ವಾಕೇಳ್ತದೆ ನಾವು ಫುಡ್ಡನ್ನು ಎಷ್ಟು ತಿನ್ನಬೇಕು ಫುಡ್ ತಿನ್ನು ತಪ್ಪಲ್ಲ ಬಟ್ ಅಡಿಕ್ಟ್ ಆಗುವಂಥದ್ದು ಫುಡ್ಡು ಅದರ ಹಿಂದೆ ಡಿಮನ್ಸ್ಗಳು ಕೆಲಸ ಮಾಡುತ್ತವೆ ಯಾವುದೇ ಒಂದು ಸಂಗತಿಗೆ ನೀವು ಅಡಿಕ್ಷನ್ ಆಗ್ತಿ ಅಂತ ಹೇಳಿದ್ರೆ ಕೆಲವರು ಟೀ ಕುಡಿದರೆ ಅಡಿಕ್ಷನ್ ಆಗ್ತಾರೆ ಲೆಕ್ಕಕ್ಕಿಂತ ಜಾಸ್ತಿ ಟೀ ಕುಡಿಯುತ್ತಾರೆ ಅಂದರೆ ದಿನಕ್ಕೆ ಇಪ್ಪತ್ತು ಇಪ್ಪತ್ತೈದು ಟೀ ಕುಡಿತಾರೆ ಕೆಲವರು ಕೋಕ್ ಕುಡಿತಾರೆ ಲಿಮಿಟ್ ಎಷ್ಟು ಕುಡಿತಾರೆ ಕಡೆಗೆ ಅವರಿಗೆ ವಾಕ್ಯ ಗೊತ್ತಿತ್ತು ಒಳಗಿಂದ ಒಳಗೆ ಬರುವಂಥದ್ದು ನಮಗೇನು ಅಪಾಯ ಮಾಡೋದಿಲ್ಲ ಅಂತ ಅವರಷ್ಟಕ್ಕೆ ತಾವು ವಾಕ್ಯ ಮಾತಾಡ್ತಾರೆ ಏನು ಫುಡ್ಡನ್ನು ತಿಂದರೂ ಇಟ್ ವಿಲ್ ಟರ್ನ್ ಇನ್ ಟು ಗುಡ್ ಟ್ರೂ ಬಟ್ ದೇವರ ವಾಕ್ಯ ಇದು ಕೂಡ ಹೇಳಲ್ಪಟ್ಟಿದೆ ಎಷ್ಟು ತಿನ್ನಬೇಕು ಅಷ್ಟೇ ತಿನ್ನಬೇಕು ನೀನು ಹೊಟ್ಟೆ ಬಾಕನಾದರೆ ಅಡಿಕ್ಟ್ ಆದರೆ ತಿನ್ನುವಂಥದ್ದು ನೀನು ಸ್ವಾತಂತ್ರ್ಯವಾಗಿ ತಿನ್ನಬೇಕು ನೀನು ಹೊಟ್ಟೆ ಬಾಕನಾಗಿ ತಿನ್ನುವುದಲ್ಲ ನಿನ್ನ ಡಿಮನ್ಸ್ಗಳು ಕಂಟ್ರೋಲ್ ಮಾಡುವಂಥದ್ದಲ್ಲ ನಿನ್ನನ್ನು ಪವಿತ್ರಾತ್ಮನ ಕಂಟ್ರೋಲ್ ಮಾಡಬೇಕು ಈ ದೇಹ ಪವಿತ್ರಾತ್ಮನ ಮಂದಿರವಾಗಿದೆ ಕೆಲವೊಮ್ಮೆ ಹೇಳ್ತಾರೆ ನನಗೆ ಟೀ ಕುಡಿಯದಿದ್ದರೆ ನನಗೆ ತಲೆನೋವಾಗ್ತದೆ ನಿಮಗೆ ಟೀ ಕುಡಿಯದಿದ್ದರೆ ತಲೆನೋವಾಗ್ತದೆ ಅಂತ ಹೇಳಿದರೆ ಯು ಆರ್ ಅಡಿಕ್ಟೆಡ್ ಅದರ ಹಿಂದೆ ಡಿಮನ್ಸ್ಗಳು ಕೆಲಸ ಮಾಡುತ್ತವೆ ಓಕೆ ಕೆಲವರಿಗೆ ಟೈಮಲ್ಲಿ ಊಟ ಇಲ್ಲ ಅಂತ ಹೇಳಿದರೆ ತುಂಬ ಸಿಟ್ಟು ಬರುತ್ತದೆ ಯಾಕೆ ಬರುತ್ತದೆ ಓಕೆ ಇಲ್ಲಿ ನೀವು ನೀವು ಏನು ಮಾತಾಡುತ್ತೀರಿ ಏನು ತಿನ್ನುತ್ತೀರಿ ಅದು ಬಹಳ ಪ್ರಾಮುಖ್ಯ ಈ ದೇಹವನ್ನು ನೀವು ಪ್ರೊಟೆಕ್ಟ್ ಮಾಡುವಂಥದ್ದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅದಕ್ಕೋಸ್ಕರ ದೇವರು ನಮಗೆ ವಾಕ್ಯ ಕೊಟ್ಟಿದ್ದಾನೆ ಈಸಿನ ರಕ್ತ ಕೊಟ್ಟಿದ್ದಾನೆ ಪವಿತ್ರಾತ್ಮನ ಕೊಟ್ಟಿದ್ದಾನೆ ಪವಿತ್ರಾತ್ಮನ ವರಗಳನ್ನು ಕೊಟ್ಟಿದ್ದಾನೆ ಪ್ರಕಟಣೆ ಕೊಟ್ಟಿದ್ದಾನೆ ಯಾಕೆ ಈ ಲೋಕದಲ್ಲಿರುವಾಗ ನೀವು ನಿತ್ಯ ಜೀವವನ್ನು ಹೊಂದಿದ್ದೀರಿ ಏಸೋನ್ ರಕ್ಷಕನು ಒಡೆಯಿಂದ ಅಂಗೀಕಾರ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿ ಆತ ನಿತ್ಯ ಜೀವವನ್ನು ಹೊಂದಿದ್ದಾನೆ ಆ ನಿತ್ಯ ಜೀವವು ನಿಮ್ಮ ಒಳಗೆ ಇದೆ ಬಟ್ ನಿಮ್ಮ ದೇಹವನ್ನು ಮೇಂಟೈನ್ ಮಾಡುವಂಥದ್ದು ಡಿಸಿಪ್ಲಿನ್ ಮಾಡುವಂಥದ್ದು ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಕೆಲವೊಮ್ಮೆ ನೀವು ತಪ್ಪಾಗಿ ಮಾತಾಡುವಂಥದ್ದು ತಪ್ಪಾಗಿ ಮಾತಾಡುವಂಥದ್ದು ಯಾಕೆಂದರೆ ಜೀವ ಮತ್ತು ಮರಣ ನಾಲ್ಗೆ ವಶ ವಚನ ಪ್ರಿಯನು ಅದರ ಫಲವನ್ನು ಅನುಭವಿಸ್ತಾನೆ ನೀನು ಏನು ಮಾತಾಡುತ್ತೀರಿ ಇಟ್ ಇಲ್ ಇಫೆಕ್ಟ್ ಯುವ ಬಾಡಿ ಓಕೆ ಇಫೆಕ್ಟ್ ಯುವ ಬಾಡಿ ನಿನ್ನ ದೇಹಕ್ಕೆ ಅದು ಇಫೆಕ್ಟ್ ಮಾಡುತ್ತದೆ ನಾಲಗೆಯು ನರಕ ಇಂದ ಬೆಂಕಿಯನ್ನು ಹಚ್ಚಿ ಪ್ರಪಂಚ ಎಂಬ ಚಕ್ರಕ್ಕೆ ಬೆಂಕಿ ಕೊಡ್ತೇನೆ ಮತ್ತು ಸ್ವಂತ ದೇಹವನ್ನು ಅದು ಕೆಡಿಸ್ತದೆ ನಿಮ್ಮ ದೇಹವನ್ನು ಕೆಡಿಸುವಂಥ ಇನ್ನೊಂದು ಸಂಗತಿ ನಿಮ್ಮ ನಾಲಗೆ ಬಿಕ ನಾನು ಓದ್ತೇನೆ ನಿಮಗೋಸ್ಕರ ಯಾಕೋಬನ ಪತ್ರಿಕೆ ಮೂರನೇ ಅಧ್ಯಾಯ ಓಕೆ ಮೂರನೇ ಅಧ್ಯಾಯ ಆರನೇ ವಚನ ಎಷ್ಟೋ ಕೊಂಚ ಕಿಚ್ಚು ಎಷ್ಟೋ ದೊಡ್ಡ ಕಾಡನ್ನು ಉರಿಸ್ತದೆ ನೋಡ್ರಿ ನಾಲಗಿಯು ಕಿಚ್ಚೆ ನಾಲಗೆಯು ಅಧರ್ಮ ಲೋಕರೂಪವಾಗಿ ನಮ್ಮ ಅಂಗಗಳ ನಡುವೆ ಇಟ್ಟಿದೆ ಅದು ದೇಹವನ್ನೆಲ್ಲ ಕೆಡಿಸ್ತದೆ ತಾನೇ ನರಕೆಯಿಂದ ಬೆಂಕಿ ಹತ್ತಿಸಿಕೊಳ್ಳುತ್ತಾ ಪ್ರಪಂಚ ಎಂಬ ಚಕ್ರಕ್ಕೆ ಬೆಂಕಿ ಹಚ್ಚುತ್ತದೆ ಇಲ್ಲಿ ನಾಲಗೆಯು ಕಿಚ್ಚೆ ನಾಲಗೆಯು ಅಧರ್ಮ ಲೋಕರೂಪವಾಗಿ ನಮ್ಮ ಅಂಗಗಳ ನಡುವೆ ಇಟ್ಟಿದೆ ಅದು ದೇಹವನ್ನೆಲ್ಲ ಕೆಡಿಸ್ತದೆ ಬಾಯಿ ನಿಮ್ಮ ದೇಹವನ್ನು ಕೇಳಿಸುವಂಥದ್ದು ಪ್ರೇರೇ ನಿಮ್ಮ ನಾಲಗೆ ಯಾಕೆಂದರೆ ನಾಲಗೆಯಲ್ಲಿ ಜೀವ ಮತ್ತು ಮರಣ ಇದೆ ನೀವು ಸುಮ್ಮನೆ ಏನೇನು ಮಾತಾಡಲಿಕ್ಕೆ ಆಗುವುದಿಲ್ಲ ಮನುಷ್ಯನು ಬಾಯಿ ಫಲವಾಗಿ ಹೊಟ್ಟೆ ತುಂಬ ಊಟ ಮಾಡುತ್ತಾನೆ ಬಾಯಿ ಫಲವಾಗಿ ಬೇಕಾದಷ್ಟು ಸುಖವನ್ನು ಅನುಭವಿಸ್ತಾನೆ ಬಾಯಿ ಫಲವಾಗಿ ಅವನ ಕೆಲಸವೆಲ್ಲೋ ಅವನಿಗೆ ಪ್ರಾಪ್ತವಾಗುತ್ತದೆ ಓಕೆ ನಿಮ್ಮ ದೇಹಕ್ಕೆ ನೀವು ದೇವರ ಜೀವವನ್ನು ಮಾತಾಡ್ರಿ ನಿಮ್ಮ ದೇಹವನ್ನು ನೀವು ಶೇಪ್ ಮಾಡೋದಕ್ಕೋಸ್ಕರ ಕಂಟ್ರೋಲ್ ಮಾಡೋದಕ್ಕೋಸ್ಕರ ದೇವರು ನಿಮಗೆ ವಾಕ್ಯ ಕೊಟ್ಟಿದ್ದಾನೆ ಅದಕ್ಕೆ ಬಾಯ್ಬಲ್ ಹೇಳ್ತದೆ ಒಬ್ಬನು ಎಷ್ಟೇ ದೊಡ್ಡ ಬೋಧಕನಾದರೂ ಕೂಡ ಎಷ್ಟೇ ದೊಡ್ಡ ಸೇವಕನಾದರೂ ತನ್ನ ನಾಲಿಗೆಗೆ ಕಡಿವಾಣವನ್ನು ಹಾಕದಿದ್ದರೆ ಅವನ ಭಕ್ತಿ ಅವನಿಗೆ ಯಾವ ಪ್ರಯೋಜನ ಉಂಟು ಮಾಡುವುದಿಲ್ಲ ಯಾಕೊಬ್ಬ ಮೂರನೇ ಅಧ್ಯೆಯ ಒಂದೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ ಯಾಕೊಬ್ಬ ಮೂರನೇ ಅಧ್ಯಯ ಒಂದೇ ವಚನ ನನ್ನ ಸಹೋದರೆ ಬೋಧಕರಾದ ನಮಗೆ ಕಠಿಣವಾದ ತೀರ್ಪು ಆಗುವುದೆಂದು ತಿಳಿದುಕೊಂಡು ಬಹುಮಂದಿ ಬೋಧಕರಾಗಬೇಡ್ರಿ ಅನೇಕ ವಿಷಯಗಳಲ್ಲಿ ನಾವೆಲ್ಲರೂ ತಪ್ಪುವುದುಂಟು ಎರಡನೇ ವಚನ ಒಬ್ಬನ ಮಾತಿನಲ್ಲಿ ತಪ್ಪದಿದ್ದರೆ ಅವನು ಶಿಕ್ಷಿತನು ತನ್ನ ದೇಹವನ್ನೆಲ್ಲ ಸ್ವಾಧೀನಪಡಿಸಿಕೊಳ್ಳುವುದಕ್ಕೆ ಸಮರ್ಥನಾಗಿದ್ದಾನೆ ಒಬ್ಬನ ಮಾತಿನಲ್ಲಿ ತಪ್ಪದಿದ್ದರೆ ಅವನು ಶಿಕ್ಷಿತನು ಈಸ್ ಎ ವೈಸ್ ಮ್ಯಾನ್ ಅತನು ಟ್ರೈನ್ ಆದ ವ್ಯಕ್ತಿ ತನ್ನ ದೇಹವನ್ನೆಲ್ಲ ಸ್ವಾಧೀನ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ ನೀವು ದೇಹ ಅಲ್ಲ ನೀವು ಏನಾಗಿದ್ದೀರಿ ಆತ್ಮಸ್ವರೂಪಿಯಾಗಿದ್ದೀರಿ ಆಗಿದ್ದೀರಿ ಅದಕ್ಕೋಸ್ಕರ ಬೈಬಿಲ್ ದೇಹ ಎಂಬ ಮನೆಯಲ್ಲಿ ಇರುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದೆ ಇದೇ ಬೈಬಲಲ್ಲಿ ಐದನೇದ್ದೆ ಎಂಟನೇ ವಚನ ಐದನೇ ಐದನೇದ್ದೆ ಎಂಟನೇ ವಚನ ಸೆಕೆಂಡ್ ಕುರಿತೇ ಆರರಿಂದ ನಾನು ಓದ್ತೇನೆ ಫೈವ್ ಚಾಪ್ಟರ್ ಸಿಕ್ಸ್ ಫೋರ್ಸ್ ಹೀಗಿರುವುದರಿಂದ ನಾವು ಯಾವಾಗಲೂ ಧೈರ್ಯವುಳ್ಳವರಾಗಿದ್ದೇವೆ ನಾವು ನೋಡುವರಾಗಿ ನಡೆಯದೆ ನಂಬುವರಾಗಿ ನಡೆಯುತ್ತೇವೆ ಆದ್ದರಿಂದ ದೇಹದಲ್ಲಿ ವಾಸಿಸುವವರೆಗೂ ಕರ್ತನಿಗೆ ದೂರದಲ್ಲಿರುವ ಪ್ರವಾಸಿಗಳಾಗಿದ್ದೇವೆಂಬುದನ್ನು ಬಲ್ಲೆವು ಇದನ್ನು ಆಲೋಚಿಸಿ ನಾವು ಧೈರ್ಯವುಳ್ಳವರಾಗಿದ್ದು ದೇಹವನ್ನು ಬಿಟ್ಟು ಕರ್ತನ ಬಳಿಯಲ್ಲಿ ಇರುವುದೇ ಉತ್ತಮವೆಂದು ಎಣಿಸ್ತೇನೆ ಇಲ್ಲಿ ಅಪೋಸ್ತಲ್ ಪಾಲ್ ತನ್ನ ಅಭಿಪ್ರಾಯವನ್ನು ಆ ದೇಹವನ್ನು ಬಿಟ್ಟು ಕರ್ತನ ಬಳಿಯಲ್ಲಿ ಇರುವುದು ಉತ್ತಮವೆಂದು ಕರ್ತನ ಬಳಿಯಲು ಕರ್ತನೆಯಲ್ಲಿದ್ದಾನೆ ಕ್ರಿಸ್ತನು ಪರಲೋಕದಲ್ಲಿ ತಂದೆಯ ಬಲಪಾಶದಲ್ಲಿದ್ದಾನೆ ಕರ್ತನು ಪಾತಾಳದಲ್ಲಿ ಇಲ್ಲ ಹೊಸ ಒಡಂಬಡಿಕೆಯಲ್ಲಿ ದೇಹವನ್ನು ಬಿಟ್ಟವರು ಎಲ್ಲಿ ಹೋಗ್ತಾರಂತ ಅಂತ ಪೋಸ್ತಲ್ ಪಾವು ತನ್ನ ಅನ್ನು ತೋರಿಸ್ತಾನೆ ದೇಹವನ್ನು ಬಿಟ್ಟು ಕರ್ತನ ಬಳಿಯಲ್ಲಿ ಇರುವುದೇ ಉತ್ತಮ ದೇಹವನ್ನು ಬಿಟ್ಟು ಕರ್ತನ ಬಳಿಯಲ್ಲಿ ಬೇರೆ ಯಾರಾದ್ರು ನಿಮ್ಮ ಆಪ್ತರು ಬೌರ್ನಗೇನಾದ ವ್ಯಕ್ತಿ ಆತನು ಸತ್ತಿದ ಅಂತ ಹೇಳಿದರೆ ಆತನ ದೇಹವನ್ನು ಅಂತ ಹೇಳಿದರೆ ಅವನು ರೈಟ್ ಆದ ಅಡ್ರೆಸ್ಸಿಗೆ ಹೋಗಿದ್ದಾನೆ ಅವನು ಎಲ್ಲಿ ಹೋಗಿದ್ದಾನಂತ ನಿಮಗೆ ಗೊತ್ತು ಏಸು ಇಲ್ಲದ ವ್ಯಕ್ತಿ ಅವನು ಎಲ್ಲಿ ಹೋಗ್ತಾನಂತ ಗೊತ್ತು ಓಕೆ ಏಸು ಇಲ್ಲದ ವ್ಯಕ್ತಿ ಆತನ ಪಾತಾಳ ಹೋಗ್ತಾನೆ ಈಗ ಕೂಡ ಬಟ್ ಹೊಸ ಒಡಂಬಡಿಕೆಯಲ್ಲಿ ಯಾರು ಏಸುವನ್ನು ಅಂಗೀಕಾರ ಮಾಡುತ್ತಾನೆ ಈ ಅಬ್ಸೆಂಟ್ ಫ್ರಮ್ ದ ಬಾಡಿ ಪ್ರೆಸೆಂಟ್ ವಿತ್ ದ ಲಾಡ್ ಆತನು ಕರ್ತನ ಬಳಿಗೆ ಹೋಗ್ತಾನೆ ದೇವರು ತನ್ನ ಭಕ್ತನ ಮರಣವನ್ನು ಅಲ್ಪವೆಂದೆನಿಸ್ತಿಲ್ಲ ಓಕೆ ಪ್ರಿಯರೇ ದೇಹ ಏಸು ಸ್ವಾಮಿ ಹೇಳ್ತಾನೆ ಇಬ್ಬರು ವ್ಯಕ್ತಿಯ ಬಗ್ಗೆ ರೈಟ್ ಇಬ್ಬರು ವ್ಯಕ್ತಿಗಳು ಸತ್ರು ಒಂದು ನೋಡಿದ ಕೇಳಿದ ಘಟನೆ ಬಡ ಲಾಜರಸ್ ಮತ್ತು ಶ್ರೀಮಂತ ವ್ಯಕ್ತಿ ಶ್ರೀಮಂತ ವ್ಯಕ್ತಿ ದೇಹವನ್ನು ಬಿಟ್ಟ ಅವನ ದೇಹಕ್ಕೆ ಉತ್ತರ ಕ್ರಿಯೆಗಳು ಮಾಡ್ತಾ ಇದ್ದರು ಬಟ್ ಆ ರಿಯಲ್ ವ್ಯಕ್ತಿ ಆತನ ಪಾತಾಳಕ್ಕೆ ಹೋಗಿ ದೂರದಿಂದ ಅಬ್ರಾಹ್ಮನ್ನು ನೋಡ್ತಾನೆ ಬಟ್ ಅಬ್ರಾಹ್ಮನು ದೇಹ ಅಲ್ಲಿ ಹೂಣಲ್ಪಟ್ಟಿದೆ ಬಟ್ ರಿಯಲ್ ಅಬ್ರಾಂ ಅಲ್ಲಿದ್ದಾನೆ ಇಮಿಡಿಯೇಟ್ಲಿ ಆ ಶ್ರೀಮಂತ ವ್ಯಕ್ತಿಗೆ ಪರಿಚಯ ಆಗ್ತದೆ ಅಬ್ರಾಂಹನದ್ದು ಅಬ್ರಾಂ ಅಂತ ಕರೀತಾನೆ ನಾವು ನೋಡ್ತೀವಿ ಬಡ ಲಾಜರಸ್ ಆತನು ಕೂಡ ಸತ್ತ ಆತನ ದೇಹ ಭೂಮಿಯ ಮೇಲಿದೆ ಬಟ್ ಲಾಜರಸ್ನು ಅಲ್ಲಿ ಅಬ್ರಾಹ್ಮನ ಎದೆಗೆ ಹೊರಗೆ ಕೂತ್ಕೊಂಡಿದ್ದಾನೆ ಓಕೆ ಅಲ್ಲಿ ಅವನ ಮೆಮೊರಿ ಕಮ್ಮಿ ಆಗಲಿಲ್ಲ ಶ್ರೀಮಂತನದು ಶ್ರೀಮಂತ ವ್ಯಕ್ತಿಗೆ ಪರಿಚಯ ಆಗ್ತಾ ಇದೆ ಯಾರಂತ ಓಕೆ ಅಲ್ಲಿ ಕನ್ವರ್ಸೇಷನ್ ಆಗ್ತಾ ಇದೆ ದಟ್ ಮೀನ್ಸ್ ಯುವರ್ ಇನ್ನರ್ ಮ್ಯಾನ್ ನ ಒಂದು ಎಕ್ಸ್ಪ್ರೆಷನ್ನೇ ನಿಮ್ಮ ಬಾಡಿ ಓಕೆ ನಿಮ್ಮ ಇನ್ನರ್ ಮ್ಯಾನ್ನ ಒಂದು ಎಕ್ಸ್ಪ್ರೆಷನ್ ನಿಮ್ಮ ದೇಹವಾಗಿದೆ ಅದಕ್ಕೋಸ್ಕರ ನಿಮ್ಮ ಇನ್ನರ್ ಮ್ಯಾನ್ ಮೌನಾಗಿನದ ವ್ಯಕ್ತಿಯನ್ನು ನೀವು ವಾಕ್ಯದಿಂದ ಕಾಪಾಡ್ರಿ ಅದನ್ನು ಪ್ರೊಟೆಕ್ಟ್ ಮಾಡ್ರಿ ನೀವು ಅಂಥದಲ್ಲಿ ಪ್ರಜ್ವಲಿಸಿರಿ ನಾನು ಹೇಳ್ತೇನೆ ನಿಮ್ಮ ದೇಹ ಅದು ಸುರಕ್ಷಿತವಾಗಿರುತ್ತದೆ ನಿಮ್ಮ ದೇಹವನ್ನು ಪ್ರೊಟೆಕ್ಟ್ ಮಾಡುವುದು ಆರೋಗ್ಯದಲ್ಲಿಡುವಂಥದ್ದು ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ನಿಮ್ಮ ದೇಹದ ಆರೋಗ್ಯಕ್ಕೆ ಆಧಾರ ಏನಂತ ಹೇಳಿದರೆ ವಾಕ್ಯ ಅದಕ್ಕೆ ಬೈಬಲಿತೀವಿ ನಾವು ನೋಡುವವರಾಗಿ ನಡೆಯುವುದಿಲ್ಲ ನಾವು ನಂಬುವವರಾಗಿ ನಡೆಯುತ್ತೇವೆ ನಂಬುವುದೇನು ದೇವರ ವಾಕ್ಯ ದೇಹದ ಫೀಲಿಂಗ್ಗಳನ್ನು ನಾವು ನಂಬುವುದಲ್ಲ ದೇಹ ಮನೆಯ ಅನಿಸಿಕೆಗಳು ನಂಬುವುದಲ್ಲ ನಿಮ್ಮ ಆರೋಗ್ಯಕ್ಕೆ ಆಧಾರ ಏನಂತ ಹೇಳಿದರೆ ವಾಕ್ಯ ವಾಕ್ಯ ಹೇಳ್ತದೆ ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ನಮ್ಮ ಪಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡೋಗಿ ಆತನ ಮರಣದ ಕಂಬವನ್ನು ಏರಿದನು ಆತನ ಪಾಸುಂಡೆಗಳಿಂದ ನಿಮಗೆ ಗುಣವಾಯಿತು ನಾವು ನೋಡುವರಾಗಿ ಫೀಲಿಂಗಲ್ಲಿ ನಡೆಯುವರಲ್ಲ ನಾವು ನಂಬುವರಾಗಿ ನಡೆಯುತ್ತೇವೆ ನಮ್ಮ ಆರೋಗ್ಯಕ್ಕೆ ಆಧಾರ ದೇವರ ವಾಕ್ಯ ದೇವರ ವಾಕ್ಯ ನಿಮ್ಮ ಆರೋಗ್ಯದ ಫ್ರೂಪ್ ಆಗಿದೆ ದೇವರ ವಾಕ್ಯ ನಿಮ್ಮ ಆರೋಗ್ಯಕ್ಕೆ ಸರ್ಟಿಫಿಕೇಟ್ ಕೊಡ್ತದೆ ಓಕೆ ಯು ಕ್ಯಾನ್ ವಾಕ್ ಇನ್ ಡಿವೈನ್ ಹೆಲ್ತ್ ಎಲ್ಲಿವರೆಗೆ ಆ ವಾಕ್ಯ ನಿಮ್ಮ ಒಳಗಿಂದ ಪ್ರಕಟ ಆಗುವುದಿಲ್ಲೋ ಓಪನ್ ಆಗೋದಿಲ್ಲೋ ನಿಮಗೆ ರಿವೀಲ್ ಆಗೋದಿಲ್ಲೋ ಅದು ಲೈಫನ್ನು ಪ್ರೊಡ್ಯೂಸ್ ಮಾಡುವುದಿಲ್ಲ ಅದು ನಿಮ್ಮ ದೇಹಕ್ಕೆ ಸುರಕ್ಷತೆಯನ್ನು ಕೊಡುವುದಿಲ್ಲ ಪ್ರತಿಯೊಂದು ದೇವರ ವಾಕ್ಯದ ಪ್ರಕಟಣೆ ಅದು ನಿಮ್ಮ ಜೀವವಾಗಿದೆ ಪ್ರಕಟಣೆ ಎಂಬುವಂಥದ್ದು ದಟ್ ಇಸ್ ಅ ಪರ್ಸನಲ್ ಅದು ನಿಮಗೆ ವೈಯಕ್ತಿಕ ಆಗುವಂಥದ್ದು ವೈಯಕ್ತಿಕವಾಗಿ ನೀನು ಏಸುವನ್ನು ತಿಳಿಯುವಂಥದ್ದು ವೈಯಕ್ತಿಕವಾಗಿ ನೀನು ಏಸುವನ್ನು ಕ್ರಯಿಸುವಂಥದ್ದು ಅದಕ್ಕೆ ಅಪೋಸ್ತಲ ಪೌಲ ಹೇಳ್ತಾನೆ ದೇಹ ಎಂಬ ಮನೆಯಲ್ಲಿ ಇರುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆ ಇಲ್ಲಿ ಐದನೇ ಅಧ್ಯಾಯದಲ್ಲಿ ನಾವು ಓದಿದೆವು ಇವತ್ತು ನಾವು ನೋಡ್ತೇವೆ ಅಲ್ಲಿ ಮೂರನೇ ವಚನ ಆದರೆ ಆ ದಿನದಲ್ಲಿ ನಾವು ಇನ್ನೂ ದೇಹದಲ್ಲಿ ಸೆಕೆಂಡ್ ಕುರಿತಿಯನ್ ಫೈವ್ ಚಾಪ್ಟರ್ ತ್ರೀ ಫೋರ್ಸ್ ಆದರೆ ಆ ದಿನದಲ್ಲಿ ನಾವು ಇನ್ನು ದೇಹದಲ್ಲಿ ಇದ್ದರೆ ಆ ನಿವಾಸವನ್ನು ದೇಹದ ಮೇಲೆಯೇ ಧರಿಸಿಕೊಳ್ಳುವೆವು ಕೊನೆಯ ತುತ್ತುರಿಯ ಶಬ್ದಕ್ಕೆ ಕಣ್ಣ ರೆಪ್ಪೆ ಬಡವಷ್ಟರೊಳಗೆ ನಾವು ಬದಲಾಗುತ್ತೇವೆ ಲಯವಾಗುವ ದೇಹ ಈ ನಿರ್ಲಯತ್ವವನ್ನು ಧರಿಸಿಕೊಳ್ಳುತ್ತದೆ ಅಮರತ್ವವನ್ನು ಧರಿಸಿಕೊಳ್ಳುತ್ತದೆ ಓಕೆ ಈ ಗೂಡಾರದಲ್ಲಿರುವವರಾದ ನಾವು ಭಾರ ಹೊತ್ತುಕೊಂಡವರಾಗಿ ನರಳುತ್ತೇವೆ ಇದು ಕಳಚಿ ಹೋಗಬೇಕೆಂದು ನಮ್ಮ ಇಷ್ಟವಲ್ಲ ಮೃತ್ಯುವಾದದ್ದು ನುಂಗಿ ಹೋಗಿ ಜೀವ ಒಂದೇ ಉಳಿಯುವಂತೆ ಈ ಗೂಡಾರದ ಮೇಲೆ ಆ ನಿವಾಸವನ್ನು ಧರಿಸಿಕೊಳ್ಳಬೇಕೆಂಬುದೇ ನಮ್ಮ ಇಷ್ಟ ಆ ಸ್ಥಿತಿಗಾಗಿ ನಮ್ಮನ್ನು ಸಿದ್ಧ ಮಾಡಿದವನು ದೇವರೇ ಐದರ ಐದನೇ ವಚನ ಆತನು ಪವಿತ್ರ ಆತ್ಮನನ್ನು ಸಂಚಕಾರವಾಗಿ ನಮಗೆ ಅನುಗ್ರಹಿಸ್ತಾನೆ ಪವಿತ್ರ ಆತ್ಮನು ಸಂಚಕಾರವಾಗಿ ಅಡ್ವಾನ್ಸ್ ಆಗಿ ನಮಗೆ ಕೊಟ್ಟಿದ್ದಾನೆ ಅಪವಿತ್ರಾತ್ಮ ಆತ್ಮ ನಮ್ಮ ಒಳಗೆ ವಾಸ ಮಾಡ್ತಾನೆ ಪ್ರೇರೇ ಅದರಿಂದ ನೀವು ತಿನ್ನುವ ವಿಷಯದಲ್ಲಿ ನಿಮ್ಮ ಮಾತುಗಳ ವಿಷಯದಲ್ಲಿ ದೇವರ ವಾಕ್ಯದ ಪ್ರಕಟಣೆ ವಿಷಯದಲ್ಲಿ ಎಚ್ಚರ ವಹಿಸಿರಿ ಯು ಆರ್ ಪ್ರೊಟೆಕ್ಟೆಡ್ ನಾನು ಹೇಳ್ತೀನಿ ದೇಹ ನೀವಲ್ಲ ದೇಹ ಎಂಬುದು ನಿಮ್ಮ ಮನೆ ಈ ಕಾನ್ಷಿಯಸ್ ಯಾವಾಗಲೂ ನಿಮಗೆ ಇರಲಿ ಯು ಆರ್ ಎ ಸ್ಪಿರಿಟ್ ನೀವು ಆತ್ಮಸ್ವರೂಪಿಗಳಾಗಿದ್ದರೆ ಈ ಕಾನ್ಷಿಯಸ್ ನಿಮಗೆ ಯಾವಾಗಲೂ ಇರಲಿ ಓಕೆ ಲಶ್ ಪ್ರೇ ಇಷ್ಟವರೆಗೆ ನೀವು ಈಸುವನ ರಕ್ಷಕನ್ನು ಒಡೆಯನ್ನು ನೀವು ಅಂಗೀಕಾರ ಮಾಡದಿದ್ದರೆ ದಿಸ್ ದ ರೈಟ್ ಟೈಮ್ ಕಾಲ್ ಜೀಸಸ್ ಇನ್ ಯೋ ಹಾರ್ಟ್ ವಿಲ್ ಪ್ರೇ ಫಾರ್ ಯು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ ಏಸುವೆ ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು ನಾವು ಕ್ರಿಸ್ತನಲ್ಲಿ ಮರಣದಿಂದ ಪಾರಾಗಿ ನಾವು ಜೀವಕ್ಕೆ ಸೇರಿದ್ದೇವೆ ದೇಹ ಎಂಬ ಮನೆಯಲ್ಲಿ ಇರುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆ ನಾವು ನೋಡುವರಾಗಿ ಮಾತಾಡುವುದಿಲ್ಲ ನಾವು ನೋಡುವವರಾಗಿ ನಡೆಯುವುದಿಲ್ಲ ನಾವು ನಂಬಿ ಮಾತಾಡುತ್ತೇವೆ ನಿನ್ನ ವಾಕ್ಯ ನಮ್ಮ ಕುರಿತಾಗಿ ಏನು ಹೇಳ್ತದೋ ಅದೇ ನಾವು ಆಗಿದೆ ಎಂದು ತೀರ್ಮಾನ ಮಾಡಿದ್ದೇವೆ ಇನ್ ಜೀಸಸ್ ನೇಮ್ ಎ ಮ್ಯಾನ್ ಎ ಮ್ಯಾನ್ ಓಕೆ ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ ಬ್ಲಸ್ಡ್ ಹ್ಯಾಪಿ ಬರ್ತ್ಡೇ ಅಲ್ಲಿ ಬ್ಲಸ್ಡ್ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ತಂದೆ ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಇವರು ಫ್ರೂಟ್ಫುಲ್ ಆಗಲಿ ಬ್ಲೆಸ್ ಆಗಲಿ ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ ಈ ಸುನಾಮದಲ್ಲಿ ತಂದೆ ಎಮ್ ಓಕೆ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜಿ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸಿರಿ ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸ್ಬೋದು ನಮ್ಮ ಯೂಟ್ಯೂಬ್ ಚಾನಲ್ ಪಾಸ್ಟರ್ ರೋಷನ್ ಲೋಬೋ ಓಡೋ ವಿಕ್ ಟು ಚರ್ಚ್ ಉಡುಪಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ನೆಕ್ಸ್ಟ್ ನಾವು ಲೈವ್ ಅಥವಾ ಮೆಸೇಜಸ್ಗಳನ್ನು ಆಗಿ ಅಪ್ಲೋಡ್ ಮಾಡುವಾಗ ನಿಮಗೆ ನೋಟಿಫಿಕೇಶನ್ ಬರ್ತದೆ ಸಂಜೆ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ ಏಳು ಹದಿನೈದರಿಂದ ಎಂಟು ಗಂಟೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನೀವು ವೀಕ್ಷಿಸಿರಿ ಇತರಿಗೆ ಶೇರ್ ಮಾಡಿರಿ ಓಕೆ ಆಗಿ ಬಿಗ್ ಜಿ ಟಿವಿಯಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿ ಯೋ ಬ್ಲಸ್ ಎಮ್ ಎ